ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ವಿಜಯಪುರ ಜಿಲ್ಲೆ ಕುಮಟೆ ಗ್ರಾಮಕ್ಕೆ ಬಂದಿದ್ದೇವೆ. ಈ ಒಂದು ಪ್ಲಾಟ್ ಏನಿದೆ, ಎರಡನೇ ವರ್ಷದ ಪ್ಲಾಟು. ಈ ಪ್ಲಾಟ್ ಮಾಲಕರು ನಾವು ಪರಿಚಯ ಮಾಡ್ಕೊಳ್ಳೋಣ. ಯಾವ ರೀತಿ ನಮ್ಮ ಪ್ರಾಡಕ್ಟನ್ನು ಬಳಕೆ ಮಾಡಿ ಯಾವ ರೀತಿ ತಮ್ಮ ದ್ರಾಕ್ಷಿ ಬೆಳೆಯಲ್ಲಿ ಬದಲಾವಣೆ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಬಾಯಿಂದ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಸರ ಸಿದ್ದು ಮಾಳಿ ಅಂತ ಹೇಳಿ ಸರ್.
Siddu Mali sir.
ಹಾಂ ಸರ್.
ಓಕೆ ಸರ್, ನಾವು ಇವತ್ತು ನಿಮ್ಮ ದ್ರಾಕ್ಷಿ ನೋಡ್ಲಿಕ್ಕೆ ಬಂದಿದ್ದೀವಿ ರೀ.
ಹಾಂ ಸರ್.
ವಿಡಿಯೋ ಕೂಡ ಮಾಡ್ಲಿಕ್ಕತ್ತೀವಿ. ಇದು ಯೂಟ್ಯೂಬ್ ಒಳಗಡೆ ಅಪ್ಲೋಡ್ ಮಾಡ್ತೀವಿ. ಸಾಕಷ್ಟು ಎಲ್ಲ ದ್ರಾಕ್ಷಿ ಬೆಳೆಗಾರ ರೈತರು ನೋಡ್ತಾರೆ.
ಹಾಂ ಸರ್.
ನಾವು Alviron Organics ಕಂಪ್ನಿಯಿಂದ ಬಂದೀವಿ ರೀ.
Okay sir.
ನೀವು ಸುಮಾರು ಎಷ್ಟು 84 85 ದಿನಕ್ಕೆ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದಿರಿ.
ಹಾಂ ಸರ್.
ಯಾವ್ಯಾವ ಬಳಕೆ ಮಾಡಿದ್ರಿ ಸರ್?
ಸರ್, ನಾವು ಫಸ್ಟಿಗೆ ಸರ ಸಾಯಿಲ್ ಮ್ಯಾಟ್ ಅಂತೇಳಿ ಯೂಸ್ ಮಾಡೀವಿ ಸರ.
ಬರೋಬರ್, ಹಾಂ.
ಆಮೇಲೆ ಸಾಯಿಲ್ ಮ್ಯಾಟ್ ಆಗೋಣ ಸರ ರೀಬೂಸ್ಟರ್ ಯೂಸ್ ಮಾಡೀವಿ ಸರ.
ರೀಬೂಸ್ಟ್ ಯೂಸ್ ಮಾಡಿದ್ರಿ.
ಹಾಂ ಸರ್.
ಸಾಯಿಲ್ಮೇಟ್ ಬಳಕೆ ಮಾಡೋಣ ನಿಮ್ಗೇನು ಬದಲಾವಣೆ ಕಾಣುತ್ತೆ ರೀ?
ಸಾಯಿಲ್ ಮ್ಯಾಟ್ ಬಳಕೆ ಮಾಡೋಣ ಸರ, ನಮ್ಗೆ ಮಣ್ಣಿನಲ್ಲಿ ಏನೋ ಸರ ಮಣ್ಣು ಮಿದುವ ಸರ. ಆಮೇಲೆ ಬಿಳಿ ಬೇರುಗಳ ಬೆಳವಣಿಗೆ ಜಾಸ್ತಿ ಸರ.
ಹಾಂ, ಬರೋಬರ್.
ಆಮೇಲೆ ಒಳ್ಳೆಯ ಒಂದು ರಿಸಲ್ಟ್ ಅನ್ಸೈತೆ ಸರ್ ಅದು.
ಹಾಂ, ರೀಬೂಸ್ಟರ್ ಬಳಕೆ ಮಾಡೋಣ ರೀ.
ರೀಬೂಸ್ಟರ್ ಬಳಕೆ ಮಾಡೋಣ ಸರ, ಕಾಳಿನಾಗ ಏನಂತಾರೆ ಸರ, ಕಾಳು ಸ್ವಲ್ಪ ದಪ್ಪ ಅನಿಸ್ ಸರ್.
ದಪ್ಪ ಅನಿಸ್ತಾರೆ.
ಹಾಂ ಸರ್.
ಹಾಂ ಹಾಂ,
ಮತ್ತು ಕಾಳಿನಲ್ಲಿ ಶೈನಿಂಗ್ ಆಯ್ತು ಸರ. ಆಮೇಲೆ ಒಂದು ರಿಸಲ್ಟ್ ಚಲೋ ಅನ್ಸೈತೆ ಸರ್ ಅದು.
ರಿಸಲ್ಟ್ ಚಲೋ ಅನ್ಸೈತ್ರಿ.
ಹಾಂ ಸರ್.
ಅಂದ್ರೆ ಹೆಂಗಿರ್ತಾರೆ ಖರೆ, ನಾವು ಈಗ ಎಷ್ಟು ದ್ರಾಕ್ಷಿ ಬೆಳೆಗಾರ ರೈತರು ಕೊಟ್ಟಿವಲ್ರಿ, ಸ್ಟಾರ್ಟಿಂಗ್ ದಿನ ಕೊಟ್ಟಿರ್ತೀರಿ.
ಹಾಂ ಸರ್. ಹಾಂ ಸರ್.
ನೀವೇನೋ ನಡ್ಬರ್ಕ್ ಸ್ವಲ್ಪ ತೊಂದರೆ ಆಗಿ ಶ್ರೀ ಪವನ್ ಅವ್ರಿಗೆ ನೀವು ಸಂಪರ್ಕ ಮಾಡಿದ್ರಿ ಅಂದ್ರೆ ಲಾಸ್ಟ್ ಆ ಸ್ಟೇಜಿಗೆ ನೀವು ಬಳಕೆ ಮಾಡಿದಿರಿ.
ಹಾಂ ಸರ್.
ಆದರೂ ನಿಮಗೆ ಬದಲಾವಣೆ ಕಂಡದ, ನಮ್ಮ ಪ್ರಾಡಕ್ಟ್ ನಿಮ್ಗೆ ಬದಲಾವಣೆ ಕಂಡದ ರೀ.
ಬದಲಾವಣೆ ಆಗೈತೆ ಸರ್. ಹಾಂ ಸರ್.
ಬರೋಬರ್ ಬರೋಬರ್. ಓಕೆ ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಇವ್ರು ತಮ್ಮ ಹೇಗೆ ಪರಿಚಯ ಮತ್ತು ಯಾವ ಸ್ಟೇಜಲ್ಲಿ ಕೊಟ್ರಿ, ನೀವು ಬಂದಾಗ ಏನು ಕಂಡೀಷನ್ ಇತ್ತು ದ್ರಾಕ್ಷಿದು, ಆಮೇಲೆ ಏನು ಪರಿವರ್ತನೆ ಆತಂಬುದು ಒಂದು ಸ್ವಲ್ಪ ಹೇಳ್ರಿ.
ಸರ್. ನಾ ಸ್ಟಾರ್ಟಿಂಗ್ ನಡ್ಬರ್ಕ 80-85 ದಿವ್ಸಿಗೆ ಪ್ಲಾಟಿಗೆ ಇವ್ರು ನಮ್ಮ ಫ್ರೆಂಡ್ ಅಂತ ರೀ, ಸಿದ್ದು ಮಾಳಿ ಅಂತ ಹೇಳ್ರಿ.
ಹಾಂ ರೀ.
ಇಲ್ಲ ನಮ್ಮ ಪ್ಲಾಟಿನ ಹಿಂಗೆ ಎಲ್ಲ ಆತಿ ಸಮಸ್ಯೆ ಎಲ್ಲ ಆತೈತಿ. ನಡ್ಬರ್ಕ 85 ದಿವ್ಸಕ್ಕೆ ಮೊದಲು ಬೇರೆ ಮೇಸ್ತ್ರಿ ಇದ್ರಿ.
ಹ್ಞೂ ಹ್ಞೂ
ಬೇರೆ ಮೇಸ್ತ್ರಿ ಇರೋಣ ಏನೆಲ್ಲ ಆತಿತ್ತು ರೀ, ಅದ್ರಾಗ ಜಾಸ್ತಿ ಕೆನೋಪಿನೂ ಇದ್ದಿದ್ದಿಲ್ಲ. ಆಮೇಲೆ ಏನೈತ್ರಿ, ಮಾಲ ಮಮ್ಮಿ ಆಗುವಂಥ ಚಾನ್ಸಸ್ ಭಾಳ ಇತ್ತು ರೀ.
ಬರೋಬರ್. ಹಾಂ.
ಮಮ್ಮಿ ಆಗುವಂಥ ಚಾನ್ಸಸ್ ಇರೋಣ ಅವ್ರು ಏನು ಮಾಡಿರು, ಇಲ್ಲ ಹೋದ ವರ್ಷನೂ ಮಾಲ್ ಭಾಳ ಮಮ್ಮಿ ಆಗೈತಿ, ಈ ವರ್ಷನೂ ಮಮ್ಮಿ ಆಗಬಾರ್ದು, ನಮಗೆ ಕಂಟ್ರೋಲ್ ಆಗ್ಬೇಕು, ಮಾಲ್ ಕ್ವಾಲಿಟಿ ಬರ್ಬೇಕು ಅನ್ನೋ ಒಂದು ರೀಸನ್ಗೆ ನನಗೆ ಕಾಂಟ್ಯಾಕ್ಟ್ ಮಾಡೋಣ.
ಹ್ಞೂ ಹ್ಞೂ
85 ದಿವ್ಸಕ್ಕೆ ಬಂದು ನಾ ಪ್ಲಾಟ್ ನೋಡಿದೆ ರೀ.
ಹ್ಞೂ
85 ದಿವ್ಸಕ್ಕೆ ಬಂದು ಪ್ಲಾಟ್ ನೋಡೋಣ, ಅವಾಗ ಏನು ಅನಿಸ್ತಾರೆ ನನಗೆ, ಮಾಲ ಇಲ್ಲ ಇದು ಹಿಂಗೆ ಬಿಟ್ರೆ ಮಾಲ ಮಮ್ಮಿ ಆಗತ್ತೆ, ಮುಂದೆ ಏನೈತ್ರಿ ನಿಮ್ಗೆ ಇಳುವರಿ ಒಳಗೆ ಹೊಂಡಂಗಿಲ್ಲ ಅಂತ ಈಗ್ಸಿಂದ ಅವಾಗ ಒಂದು ನಾ ಹೇಳ್ತೀನಿ ಈ ಟೈಪ್ ಮಾಡ್ಕೊತ ಹೋಗ್ರಿ ಅಂತ ಅವ್ರಿಗೆ ಹೇಳ್ತಾರೆ.
ಹ್ಞೂ
ನಾ ಹೇಳೋಣ ಸ್ಟಾರ್ಟಿಂಗ್ ಏನು ಮಾಡಿದೆ ರೀ, ಫಸ್ಟಿಗೆ ಬರೋಣ ಮೊದಲು ಬೇರಿನ ಸಂಖ್ಯೆ ನೋಡ್ಕೊಂಡೆ ರೀ.
ಹ್ಞೂ ಹ್ಞೂ
ಅಂದ್ರೆ ಈಗ ನಾವು ಏನು ಬಡ್ಡಿ ಕೊಟ್ರು ಅದು ಅಪ್ಟೇಕ್ ಆಗಿಸಿಂದ ಅಲ್ಲಿ ಮ್ಯಾಲೆ ಫುಡ್ ಬರಲಿಲ್ಲ ಅಂದ್ರೆ ನಾವು ಏನು ಕೊಟ್ಟರು ವೇಸ್ಟ್ ಇರ್ತೈತೆ ರೀ.
ಕರೆಕ್ಟ್.
ಅವಾಗ ಅದನ್ನು ನೋಡ್ಕೊಂಡು ನಾವು ಏನು ಮಾಡಿದ್ರಿ, ಸಾಲ್ಮೇಟ್ ಪ್ರೋ ಕೊಟ್ಟೇವ್ರಿ. ಇದಕ್ಕೆ ಸಾಲ್ಮೇಟ್ ಪ್ರೋ ಕೂಡ ಬಿಳಿ ಬಿಳಿ ರೂಟ್ ಸ್ಟಾರ್ಟ್ ಆಯಿತು, ಆಮೇಲೆ ನೆಲ ನುಂಬಿದು ಆಯ್ತು ರೀ.
ಹ್ಞೂ ಹ್ಞೂ
ಆಮೇಲೆ ಐತೆ ಅಪ್ಟೇಕ್ ಅಂತೂ ಮಾಡೋದೈತೆ, ಅದನ್ನು ನಮಗೆ ಗೊತ್ತೇ ಐತ್ರಿ.
ಹ್ಞೂ
ಅದ್ರ ಒಳಗೆ ಏನು ಮಾಡಿದೇವೆ ರೀ, 800 ಬಡ್ಡಿಗೆ ಏನೈತ್ರಲ್ಲ 3 ಲೀಟ್ರ್ ರೀಬೂಸ್ಟ್ರ, ಅದ್ರ ಒಳಗೆ ಏನೈತ್ರಲ್ಲ ಸ್ವಲ್ಪ ತತ್ತಿನ ಮಿಕ್ಸ್ ಮಾಡಿಸಿದ್ದು.
ತತ್ತಿ ಇಲ್ರಿ, ಮಾಡಲಿಲ್ಲ ನಾವು.
ಮಾಡಲಿಲ್ಲ. ನಿಮಗೆ ಹೇಳಿದ್ದಾರೆ ನಾ ಇವ್ರಿಗೆ ತತ್ತಿ ಮಿಕ್ಸ್ ಮಾಡಂತ, ಇವ್ರು ತತ್ತಿ ಮಾಡಿಲ್ಲ.
ಹಾಂ,
ಬಟ್ ರೀಬೂಸ್ಟ್ರ್ ಕೂಡ ಏನಾಗಿಬಿಡುತ್ತೆ ಅಂದ್ರೆ ರೀ, ಕಾಳ ಶೈನಿಂಗು ಬಂತು, ಸೈಜು ಬಂತು ರೀ.
ಹ್ಞೂ
ಸೈಜು ಬಂತು, ಒಳಗೆ ಏನೈತ್ರಲ್ಲ ಮಾಲ್ ಸಿಕ್ಕಾಪಟ್ಟೆ ಪಲ್ಪು ಬಂತು ರೀ.
ಹಾಂ
ನೋಡ್ಬೋದು ಈ ಟೈಪ್ ಪಲ್ಪು ಬಂದೈತಿ, ಕಾಳು ಸೈಜು ಆಗ್ಯದ, ಒಳಗೆ ಪಲ್ಪ್ ನೋಡ್ಬೋದು ರೀ.
ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಪಲ್ಪ್ ಬರೋಣ ಏನಲ್ಲ ಅಂದ್ರೆ ನಮಗೇನು ನಮ್ಮ ಮಮ್ಮಿ ಕಂಟ್ರೋಲ್ ಆಗತ್ತೆ ಅಂತ, ಮಮ್ಮಿ ಆಗೋದಿಲ್ಲ ಅಂತೇಳಿ ನಮಗೊಂದು ಕಾನ್ಫಿಡೆನ್ಸ್ ಬಂತು ರೀ.
ಹ್ಞೂ
ಕಾನ್ಫಿಡೆನ್ಸ್ ಅಂದ್ರೆ ಅದ್ರ ಮೇಲೆ ಏನೈತ್ರಲ್ಲ ನಾವೀಗ ರೆಗ್ಯುಲರ್ ಪ್ಲಾಟ್ ರನ್ನಿಂಗ್ ನೋಡ್ಕೊಂಡು ನಡೆದೇವು ರೀ.
ಹಾಂ
ಈಗ ಎಷ್ಟಾತ್ರಿ, 108 ದಿವಸ ಆತಲ್ಲ ರೀ, 108 ದಿವಸ ಆತ್ರಿ.
108 ಸರ್.
108 ದಿವ್ಸಿಗೆನ 20% ಶುಗರ್ ಐತ್ರಿ ಇದ್ರ ಪ್ಲಾಟ್ದಾಗ.
20% ಶುಗರ್ ಅದ ರೀ.
ಹಾಂ, 18ರಿಂದ 20% ಶುಗರ್ ಐತ್ರಿ.
ಹ್ಞೂ ಹ್ಞೂ
ಆ ಶುಗರ್ ಯಾಕೆ ಬರ್ಲಾಯ್ತು ಅಂದ್ರೆ ಮೊದಲೇ ಕೆನಪಿ ಇದ್ದಿದ್ದಿಲ್ಲ, ಅದ್ರ ಸಂಬಂಧ ಪ್ರಾಬ್ಲಮ್ ಆಕಿತ್ತು. ಮುಂದೆ ಮಮ್ಮಿ ಹಾಕಿತ್ತು, ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಆದರೂ ಇದನ್ನು ಶುಗರ್ ಈ ಟೈಪ್ ಈ ಮಟ್ಟಿಗೆ ಏನೈತಲ್ಲ ಹೈ ಕ್ವಾಲಿಟಿ ತಂದೇವ್ರಲ್ಲ, ಅದ್ರದಿಂದ ಏನೈತಿ ಅವ್ರಿಗೆ ಯೂಸ್ ಮಾಡಿದ್ದಕ್ಕೂ ತೃಪ್ತಿ ಅನ್ಸೈತ್ರಿ, ತೃಪ್ತಿ ಅನ್ಸೈತ್ರಿ.
ಹಾಂ ತೃಪ್ತಿ ಅನ್ಸೈತಿ. ಓಕೆ.
ಅವ್ರಂತೂ ಹೇಳ್ತಿರ್ತಾರೆ ನನ್ನ ಮುಂದೆ, ಯಾಕಂದ್ರೆ ಫ್ರೆಂಡ್ ಅದಾರ, ಅದ್ರ ಸಂಬಂಧ ಹೇಳ್ತಿರ್ತಾರೆ. ಬಟ್ ಈಗ ಎಲ್ಲ ರೈತರಿಗೆ ಏನು ಹೇಳೋದಪ್ಪ ಅಂದ್ರೆ, alviron ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಬರ್ತಿರ್ತಾವೆ.
ಹ್ಞೂ
ಅದ್ರ ರಿಸಲ್ಟ್ ನಮಗೆ ಗೊತ್ತೈತೆ ಅನ್ನೋ ನಾವು ರೈತರಿಗೆ ಮಾಡಿಸ್ತಿರ್ತೇವೆ.
ಹ್ಞೂ
ಫಸ್ಟ್ ಆಫ್ ಆಲ್ ಏನೈತಿ, ನಮ್ಮ ಪ್ಲಾಟಿಗೆ ನಾವು ಯೂಸ್ ಮಾಡ್ಲಾರ್ದ ಯಾವ ರೈತರಿಗೆ ರೆಕಮೆಂಡೇಶನ್ ಮಾಡಂಗಿಲ್ಲ.
ಕರೆಕ್ಟ್.
ಯಾಕೆ ಮಾಡಂಗಿಲ್ಲ ಅಂದ್ರೆ ಅಲ್ಲಿ ರಿಸಲ್ಟ್ ಫೇಲ್ ಆತಂದ್ರೆ ಹಿಂದಾಡಿ ಏನಾಕೈತಿ, ನಮ್ಮ ಹೆಸ್ರು ಖರಾಬ್ ಆಗುತ್ತೆ.
ಹ್ಞೂ
ನಮ್ಮ ಹೆಸ್ರು ಖರಾಬ್ ಆಕೈತಿ ಅಂದ್ರೆ ನಾವು ಅದನ್ನ ಮಾಡಕ್ಕೆ ಹೋಗಲ್ಲ. ನಾವು ಅದನ್ನ ರಿಸಲ್ಟ್ ನೋಡಿಸಿಂದ ರಿಸಲ್ಟ್ ಖಾತ್ರಿ ಇದ್ದಾಗನ ಎಲ್ಲ ರೈತರಿಗೆ ಹೇಳ್ತಿರ್ತೇವೆ ನಾವು.
ಹ್ಞೂ
ಆ ಟೈಪ್ ಏನೈತಿ ಈಗ ಅಂಥ ಸ್ಟೇಜನ್ನ ರಿಕವರ್ ಮಾಡ್ಕೊಂಬಂದ ಈ ಟೈಪ್ ಪ್ಲಾಟ್ ಏನೈತ್ರಲ್ಲ ಶೈನಿಂಗ ಮಮ್ಮಿ ಕಂಟ್ರೋಲ್ ಮಾಡ್ಕೊಂಡು ತೊಗೊಂಬಂದೀವಿ ಅಂದ್ರೆ ಬರೀ ಎರಡೇ ಪ್ರಾಡಕ್ಟ್ದಾಗ ಆ ಲೆವೆಲ್ಗೆ ಬಂತದ. ಹಿಂದಾಡಿ ಈಗ ಏನೈತ್ರಿ ಬರೀ ಮತ್ತೆ ಲಿಕ್ವಿಡ್ದಾಗ ಕೊಡ್ಲಾತ್ತೀವಿ ರೀ. ಅಷ್ಟು ಕಂಟ್ರೋಲ್ ಆಗಿ ಬತ್ತಲ್ಲ, ಇನ್ನು ನಮಗೆ ಪಡ ಕಂಟ್ರೋಲ್ದಾಗ ಕೈಯಾಗ ಬರ್ತೈತೆ ಅನ್ನೋದು ನಮಗೊಂದು ಕಾನ್ಫಿಡೆನ್ಸ್ ಆತ. ಯಾರು ರೈತರು ಬೇಕಾದ್ರೆ ಇಲ್ರಿ, ಬೇಕಾದ್ರೆ ಅವ್ರು ಏನು ಬೇಕಾದಂಗೆ ಪ್ಲಾಟ್ಗಳು ಮಮ್ಮಿ ಆಗುವಂಥ ಸ್ಟೇಜ್ ಇದ್ರೂ ಬೇಕಾದಂಗೆ ಕರೆದು ಕಾಂಟ್ಯಾಕ್ಟ್ ಮಾಡಲಿ, ಅವ್ರಿಗೆ ಹೇಳ್ತೀನಿ ನಾ, ಗ್ಯಾರಂಟಿ ಕೊಟ್ಟು ಈ ಟೈಪ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತೀನಿ ನಾ. ಯಾಕೆ ಮಾಡಿಸ್ಕೊಡ್ತೀನಿ ಅಂದ್ರೆ ಅದ್ರ ಮೇಲೆ ನನಗೆ ಕಾನ್ಫಿಡೆನ್ಸ್ ಐತೆ.
ಹ್ಞೂ
ಆ ಟೈಪ್ ಮಾಡಿಸ್ಕೊಟ್ಟಿನಂದ್ರೆ ಅವ್ರಿಗೆ ಮಾಲ್ ಈ ಟೈಪ್ ಬರ್ಲಾಕೇ ಬೇಕು,
ಹ್ಞೂ ಓಕೆ.
ಬಂದೇ ಬರ್ತೈತ್ರಿ, ಬರ್ಲಾಕಲ್ಲಕ್ಕೆ ಬಂದೇ ಬರ್ತೈತ್ರಿ 100%. ಈಗ ಇವ್ರ ಪ್ಲಾಟ್ದಾಗ ಈಗ ಅವ್ರ ಬೈಲೇನೆ ಕೇಳ್ರಿ.
ಹ್ಞೂ
ಅವಾಗ ನಾ ಬಂದು ನೋಡಿದಾಗ ಏನೈತ್ರಿ, ಸಿಕ್ಕಾಪಟ್ಟಿ ಮಮ್ಮಿ ಆಕೈತೆ, ಕೆನೋಪಿ ಎಲ್ಲ ಮಮ್ಮಿ ಆಕೈತೆ ಅಂತ ನಾ ಅವ್ರಿಗೆ ಎಷ್ಟೋ 2-3 ಸರ್ತಿ ಒತ್ತಿ ಒತ್ತಿ ಹೇಳಿದೆ ನಾ.
ಹ್ಞೂ
ಹಿಂಗೆ ಆಕೈತೆನ ಇಲ್ಲ, ನೀ ಏನು ಹೇಳ್ತಿ ಅದನ್ನ ನಾ ಮಾಡ್ತನು, ಮಾಡಿದ್ದಕ್ಕೆ ನೋಡುನು ಅಂತಂದ್ರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅದ ಒಂದು ಮಾತಿನ ಮೇಲೆ ಈ ನಮೂನಿ ನಾವು ಕರ್ಕ್ ತೊಗೊಂಬಂದೇವ್ರಿ.
ಹ್ಞೂ ಹ್ಞೂ ಓಕೆ ಸರ್, ಹೋದ ಸಲ ನೀವು ನಮ್ಮ alviron ಪ್ರಾಡಕ್ಟ್ ಬಳಕೆ ಮಾಡಿದ್ದಿಲ್ಲ,
ಬೇಕಾದಂಗೆ ಮಾಡ್ಬೋದು ರೈತರು.
ಏ ಮಾಡಿಲ್ಲ ಸರ್ ಅವಾಗ.
ಅವಾಗ ಹೆಂಗಿತ್ತು ರಿಸಲ್ಟ್? ಅಂದ್ರೆ ಏನು ಸ್ವಲ್ಪ ನೀರ್ಗಾಳಾಗಿತ್ತೇನೋ ಅಥವಾ ಒಳಗೆ ಸೊಟ್ಟಾಗಿತ್ತು ಅಥವಾ ಪಲ್ಪ್ ಇತ್ತು, ಅದನ್ನ ಹೇಳ್ರಿ.
ಅವಾಗ ಸರ್ ಏನಾಗಿತ್ತು ರೀ, ಹೋದ ವರ್ಷ ನಾವು ಬಳಕೆ ಮಾಡಿಲ್ಲ ಸರ.
ಅವ್ರು ನಮ್ಮ ಕಮ್ತೆ ಮೇಸ್ತ್ರಿ ಅಂತ ಹೇಳಿದ್ರಿ ಸರ್, ವಾಟ್ಸಪ್ ಮೇಸ್ತ್ರಿ ಅವ್ರು. ಅವ್ರು ಹೇಳ್ದಂಗೆ ಮಾಡಿದ್ವಿ ಸರ್. ಅವಾಗ ಏನಾಗಿತ್ತು ಸರ್, ಕಾಳು ಕಲರ್ ಇದ್ದಿದ್ದಿಲ್ಲ ರೀ. ಆಮೇಲೆ ಇನ್ನೊಂದು ಸರ ಏನಾಗಿತ್ತು ರೀ, ಮಮ್ಮಿ ಆಗಿ ಒಟ್ಟು ನೀರ್ಗಾಳಾಗಿತ್ತು ಸರ್.
ಹೌದೇನ್ರಿ?
ನಮ್ದು ಮನುಕ್ ಕಾಯೆಲ್ಲ ಗೊಣಿ ಜಾಸ್ತಿ ಸರ್.
ಬರೋಬರ್.
ಗೊಣಿ ಜಾಸ್ತಿ ಇದ್ರು ಏನಾತ್ರಿ, ವೇಟ್ ಒಳಗೆ ಬರಲಿಲ್ಲ ಸರ್.
ವೇಟ್ ಅದ ಬರಲಿಲ್ಲ.
ಹಾಂ ಸರ್.
ಈಗೇನು ಅನಿಸ್ತೈತ್ರಿ ನಿಮಗೆ?
ಈಗ ಚಲೋ ಅನ್ಸೈತೆ ಸರ್. ಈಗ ವೇಟು ಐತ್ರಿ, ಕಾಳ್ನಾಗು ಪಲ್ಪು ಐತೆ ಸರ್. ಮಮ್ಮಿ ಆಗೋದು ಭಾಳ ಕಡಿಮೆ ಸರ್.
ಪಲ್ಪು ಐತೆ, ಕಡಿಮೆ.
ಹಾಂ ಸರ್.
ಖರೆ ಅಂದ್ರೆ ಹೆಂಗದ ರೀ, ಕಾಯಿ ಚಾಟ್ನಿ ಏನು ಚಟ್ನಿ ಹೊಡಿತಾರಲ್ಲ ಕಾಯಿದ್ರಿ, ಅವಾಗ ನಿಂದ ಸಾಯಿಲ್ಮೇಟ್ ಪ್ರೋ ಹಾಕ್ತಾರ್ರಿ, ಸಾಯಿಲ್ಮೇಟ್ ಹಾಕ್ತಾರ.
ಹಾಂ ಸರ್.
ಆಮೇಲೆ ಎರಡು ಸಲ ರೀಬೂಸ್ಟರ್ ಕೆಲಸ ಬಿಡ್ತಾರ್ರಿ. ಮತ್ತು ಕೆನೋಪಿ ಅಂದ್ರೆ ಸೆಂಡಾ ಓಡ್ಲಿಕ್ಕೆ ಸುಪ್ರೀಂ ಹೊತ್ತು ಕೊಡ್ತೀವಿ ರೀ.
ಹಾಂ ಸರ್.
ಆಮೇಲೆ ನೆಕ್ಸ್ಟ್ ಟ್ರೈಕೋಡರ್ಮಾ ಸೋಡೋಮೋನಸ್ ರಂಜಕ ನಿಮ್ಮ ಕಂಟೆಂಟ್ ಇದ್ದಿದ್ದು ಒಂದು ಫಂಗೋ ಪ್ಲಸ್ ಅಂತ ಒಂದು ಪೌಡರ್ ಬರ್ತಿತ್ತು ಜರ್ಮನ್ ಟೆಕ್ನಾಲಜಿ, ಅದನ್ನು ಕೊಡ್ತೀವಿ ರೀ. ಆಮೇಲೆ ಬುರಿ ಕಾಡ್ಲಿಕ್ಕೆ ಸೋಲಿಕ್ಕೆ ಸೂಪರ್ ಕೊಡ್ತೀವಿ. ಹಿಂಗೆಲ್ಲ ಕೊಡ್ಕೊತ ಬಂದಿರ್ತೀವಿ ನಾವು. ಇನ್ನೊಂದು ಜರ್ಮಿ ಅಂತ ಒಂದು ಇರ್ತಾರೆ, ಅದು ನಿಮಗೆ ಹಳದಿ ಹೊಡಿಸಿ ಕೊಡಂಗಿಲ್ಲ, ಹಿಂಗೆಲ್ಲ ಅದ ರೀ.
ಹಾಂ ಸರ್.
ಇಷ್ಟೆಲ್ಲ ಆದಾಗ ಒಂದು ಲೆವೆಲಿಗೆ ಬಂದು ನಿಮ್ಮ ಮಮ್ಮಿ ದಿನ ಕಾಪಾಡ್ತಾರೆ.
ಹಾಂ ಸರ್.
ಖರೆ ನೀವು 85ನೇ ದಿವಸ ಸಂಪರ್ಕ ಮಾಡಿರಿ.
ಹಾಂ ಸರ್.
ಬರೇ ನಿಮಗೆ ಏನೇನು ಕೊಟ್ರಿ, ಸಾಯಿಲ್ಮೇಟ್ ಪ್ರೋ ಒಂದು ಕೊಟ್ಟರು, ರೀಬೂಸ್ಟ್ ಒಂದು ಕೊಟ್ಟರು.
ಸಾಯಿಲ್ಮೆಟ್ ಪ್ರೋ ಮತ್ತು ಹಾಂ ಸರ್.
ಇಷ್ಟರ್ಲೇನೆ ನೀವೇ ಹೇಳಿದ್ರಿ ಹೋದ್ ಸಲ ಜಾಸ್ತಿ ನೀರ್ಗಳಾಗಿತ್ತು, ಎಲ್ಲ ಪಲ್ಪ್ ಇದ್ದಿದ್ದಿಲ್ಲ ಅಂತೇಳಿ.
ಹೌದು ಸರ್.
ಬರೀ ಈ ಸಲ ಎರಡು ಪ್ರಾಡಕ್ಟ್ಲೇನೆ ನಿಮಗೆ ಈ ಥರ ರಿಸಲ್ಟ್ ಬಂದದ.
ಹಾಂ ಸರ್.
ನಿಮಗದ್ರ ತೃಪ್ತಿ ಅದ ಅಲ್ರಿ?
ಏ ತೃಪ್ತಿ ಇದೆ ಸರ್.
ತೃಪ್ತಿ ಅದ ರೀ, ಕರೆಕ್ಟ್.
ಹಾಂ, ಒಳ್ಳೆ ಪ್ರಾಡಕ್ಟ್ ಇದೆ ಸರ್.
ಹಾಂ,
ನಮಗೆ ಅಂತೂ ತೃಪ್ತಿ ಇದೆ ಸರ್. ರಿಸಲ್ಟು ಆಗಿದೆ ಸರ್.
ಈಗ ಶುಗರ್ ಎಟ್ಟದ್ರಿ?
ಶುಗರ್ ಆಗಿ ಸರ 19-20 ಇದೆ ಸರ್.
19-20 ಅದ್ರಿ. ಬರೀ ಒಂದ್ಸಲ ರೀಬೂಸ್ಟ್ ಹಾಕಿದ್ದಕ್ಕೆ ಸಂಬಂಧ ಇಷ್ಟ ಇಲ್ಲ ಇದು ಬಂದದ್ರಿ.
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಅವ್ರು ನೀವು ಸಂಪರ್ಕ ಮಾಡ್ರಿ, ಶುಗರ್ ಸಂಬಂಧ ಕೊಟ್ಟಿರ್ಬೋದು, ಇನ್ನೊಂದ್ ಸಲನೂ ಕೊಡ್ಬೋದು ಅವ್ರು ನಿಮ್ಗೆ.
ಹಾಂ ಸರ್.
ಅದಕ್ಕೆ ಬರೀ ಎರಡು ಪ್ರಾಡಕ್ಟ್ ಯೂಸ್ ಮಾಡಿದ ಸಂಬಂಧ ನಿಮ್ಗೆ ರಿಸಲ್ಟ್ ಬಂದದ.
ರಿಸಲ್ಟ್ ಬಂದಿದೆ ಸರ್.
ಎಲ್ಲ ರೈತರಿಗೆ ಏನು ಹೇಳಕ್ ಬಯಸ್ತೀರಿ ಅಂದ್ರೆ ಪ್ರಾಡಕ್ಟ್ ಚಲೋ ಇತ್ತೋ ಇಲ್ಲೋ ಬಳಕೆ ಮಾಡ್ರಿ ಅಂತ ಹೇಳಿ?
ಏನು ಸರ ಈ ಹಾಂ ಸರ್, ಈ alviron ಪ್ರಾಡಕ್ಟ್ ಒಳ್ಳೆ ಪ್ರಾಡಕ್ಟ್ ಇದೆ ಸರ್.
ಹಾಂ
ಇದನ್ನು ಬಳಕೆ ಮಾಡೋದ್ರಿಂದ ಏನು ಸರ್, ಕಾಳಿನಲ್ಲಿ ಒಂದು ವೇಟ್ ಇದೆ ಸರ್, ವೇಟು ಬರುತ್ತೆ ಸರ.
ಹಾಂ
ಮತ್ತು ಒಳ್ಳೆಯ ಒಂದು ಶೈನಿಂಗು ಬರುತ್ತೆ ಸರ್. ಹಿಂಗಾಗಿ ಇದರ ಒಂದು ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ಬೋದು ಸರ್. ಎಲ್ಲ ರೈತರು ಯೂಸ್ ಮಾಡಿದ್ದಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಸರ್.
ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ sir.
Okay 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 ಸರಿ, ನಮಸ್ತೆ, ಧನ್ಯವಾದ.
Okay, thank you sir.